ನಮಸ್ಕಾರ ಸ್ನೇಹಿತರೆ, Mahithi Guru ಚಾನಲ್ಗೆ ಸ್ವಾಗತ. ಇವತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಒಂದು ಅಧಿಸೂಚನೆ ಹೊರಡಿಸಿದ್ದಾರೆ. ಏನಂದರೆ 6ನೇ ತರಗತಿ ಪ್ರವೇಶಕ್ಕೆ ಅಧಿಸೂಚನೆ. ಎಕ್ಸಾಮ್ ನಡೆದು ಅದು ಪ್ರವೇಶ ಕೊಡೋಕ್ಕೆ ಯಾವಾಗ ಯಾವಾಗ ಡೇಟು, ಅರ್ಜಿ ಪ್ರಾರಂಭ ಯಾವಾಗ, ಏನೇನು ಡಾಕ್ಯುಮೆಂಟ್ ಕೊಡಬೇಕು, ಎಕ್ಸಾಮ್ ಯಾವಾಗ, ಲಾಸ್ಟ್ ಡೇಟ್ ಯಾವಾಗ, ಕಂಪ್ಲೀಟ್ ಪ್ರೋಸೆಸ್ಸು ಈ ಅಧಿಸೂಚನೆಯಲ್ಲಿ ಇರುತ್ತೆ. ನೋಡೋಣ ಬನ್ನಿ. ನೋಡಿ, 2025-26ನೇ ಸಾಲಿನ ಶೈಕ್ಷಣಿಕ ಶಾಲೆಗೆ ಅಲ್ಪಸಂಖ್ಯಾತರ ವಸತಿ ಶಾಲೆಗಳ 6ನೇ ತರಗತಿ ಪ್ರವೇಶಕ್ಕಾಗಿ ಅಧಿಸೂಚನೆ. ಆಗಲೇ ಹೇಳ್ದಂಗೆ 31/1/2025 ಅಂದರೆ ಹೊರಡಿಸಿದ್ದಾರೆ. ಅಂದರೆ ಅರ್ಜಿ ಅವತ್ತೇ ಸಹ ಪ್ರಾರಂಭ ಆಗ್ತಾ ಇದೆ. ಅರ್ಜಿ ಹೇಗೆ ಸಲ್ಲಿಸೋದು ಅಂದರೆ ಆಫ್ಲೈನ್ ಅಲ್ಲ, ಏನೇ ಇದ್ರೂ ಆನ್ಲೈನಲ್ಲಿ ಸಲ್ಲಿಸಬೇಕು. ನೋಡಿ, ಅಲ್ಪಸಂಖ್ಯಾತರ ವಸತಿ ಶಾಲೆಗಳಲ್ಲಿ 6ನೇ ತರಗತಿ ಪ್ರವೇಶಕ್ಕಾಗಿ ಆನ್ಲೈನ್ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಅಂದರೆ ಯಾವುದೇ ರೀತಿ ಆಫ್ಲೈನು, ಪೋಸ್ಟ್ ಆಫೀಸು ಏನಿಲ್ಲ. ಏನಿದ್ರು ವೆಬ್ಸೈಟ್ಗೆ ಹೋಗಿ ನೀವು ಡೈರೆಕ್ಟು ನಿಮ್ಮ ಮಾಹಿತಿ ಏನೇನಿದೆ ಕೊಟ್ಬಿಟ್ಟು ನೀವು ಆನ್ಲೈನಲ್ಲೇ ಅರ್ಜಿ ಸಲ್ಲಿಸಲೇಬೇಕು. ಅರ್ಜಿ ಪ್ರಾರಂಭ ಯಾವತ್ತು? 31/1/2026ರಂದು ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ. ನೆಕ್ಸ್ಟು ಲಾಸ್ಟ್ ಡೇ ಯಾವತ್ತು ಅಂದರೆ 10/3/2025, ಅಂದರೆ ಮಾರ್ಚ್ 10ನೇ ತಾರೀಕುವರೆಗೂ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ನೆಕ್ಸ್ಟು ಪ್ರವೇಶ ಪರೀಕ್ಷೆ ನಡೆಯುವ ದಿನಾಂಕ ಅಂದರೆ ತಾತ್ಕಾಲಿಕ, ಇದು ಎಕ್ಸಾಕ್ಟ್ ಇರಲ್ಲ, ಒಂದು ರ್ಯಾಂಡಮ್ ಆಗಿ ಬಿಟ್ಟಿರ್ತಾರೆ. ಚೇಂಜ್ ಆಗೋದು ಹಿಂದೆ ಇಲ್ಲ ಮುಂದೆ ಒಂದೊಂದು ವೀಕ್ ಹೆಚ್ಚು ಕಮ್ಮಿ ಆಗೋ. ಯಾವಾಗ ಅಂದರೆ 13/4 ಅಂದರೆ ಏಪ್ರಿಲಲ್ಲಿ ನಡೆಯುತ್ತೆ. ನೆಕ್ಸ್ಟ್ ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಿಸುವ ದಿನಾಂಕ ಅಂದರೆ ಎಕ್ಸಾಮ್ ಆದಮೇಲೆ ರಿಸಲ್ಟ್ ಏನಿದೆಯಲ್ಲ ಅದನ್ನು ಪ್ರಕಟಿಸುವಂಥ ದಿನಾಂಕ. ನೆಕ್ಸ್ಟು ದಾಖಲಾತಿ ಪ್ರಕ್ರಿಯೆ ಪ್ರಾರಂಭದ ದಿನಾಂಕ 20/5/2025ರಿಂದ 31/5/2025. ಯಾರು ಸೆಲೆಕ್ಟ್ ಆಗಿರ್ತಾರೆ ಅವ್ರದ್ದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತೆ. ನೆಕ್ಸ್ಟ್ ಇದ್ರ ಬಗ್ಗೆ ಏನೇ ರಿಕ್ರೂಟ್ಮೆಂಟ್ ಬಗ್ಗೆ ಡೌಟ್ಸ್ ಏನಾನ ಇದ್ದರೆ ನೋಡಿ ಕಾಣ್ತಾ ಇದೆಯಲ್ಲ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಲ್ಯಾಂಡ್ಲೈನ್ ಮೊಬೈಲ್ ನಂಬರ್ ಇದೆ, ನಿಮ್ಗೆ ಹೆಚ್ಚಿನ ಮಾಹಿತಿ ಅವರು ತಿಳಿಸ್ಕೊಡ್ತಾರೆ. ನೆಕ್ಸ್ಟ್ ಯಾವ್ಯಾವ ಇಲಾಖೆ ಅಂದರೆ ಸಾರಿ ಯಾವ್ಯಾವ ರೀತಿ ಸ್ಥಾನಗಳು ಖಾಲಿ ಇವೆ ಅಂತ ನೋಡೋಣ. ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು ರಾಜ್ಯ ಪಠ್ಯಕ್ರಮ ಅಂದರೆ ಸ್ಟೇಟ್ ಸಿಲೆಬಸ್ಸು. ಟೋಟಲ್ ಒಟ್ಟು ಶಾಲೆಗಳು 115 ಇದೆ. ಅದರಲ್ಲಿ 9240 ಸ್ಥಾನಗಳು ವಿದ್ಯಾರ್ಥಿಗಳು ಓದುವಂಥ ಸ್ಥಾನಗಳು ಖಾಲಿ ಇವೆ. ಅಂದರೆ ಇದು ತುಂಬ ದೊಡ್ಡ ಮಟ್ಟದಲ್ಲಿದೆ. ನೆಕ್ಸ್ಟು ಡಾಕ್ಟರ್ APJ Abdul Kalam ವಸತಿ ಶಾಲೆಗಳು CBSE ಪಠ್ಯಕ್ರಮ ಅಂದರೆ ಸೆಂಟ್ರಲ್ ಬೋರ್ಡಿಂದ ಇದು ಮಾಡುವಂಥದ್ದು 1830 ಸ್ಥಾನಗಳು ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಿ ಓದಕ್ಕೆ ಹೋಗ್ಬೋದು. ಇದು ಟೋಟಲ್ 29 ಸ್ಕೂಲ್ ಇದೆ. ನೆಕ್ಸ್ಟ್ ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಗಳು ಅಂದರೆ ಸ್ಟೇಟ್ ಸಿಲೆಬಸ್ಸು ಮುಸ್ಲಿಮ್ಸ್ ರಿಲೇಟೆಡ್ ಇದೆಯಲ್ಲ ಅದು ಒಟ್ಟು 260 ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸ್ಬೋದು. ಸಾರಿ, 260 ಸ್ಥಾನಗಳು ಖಾಲಿ ಇದೆ, 4 ಶಾಲೆ ಇದೆ. ಅಂದರೆ ನೋಡ್ಬೋದು ನೀವು ಟೋಟಲ್ಲು 11,330 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುವಂಥ ಒಂದು ಕಾರ್ಯಕ್ರಮ ಇದು. ಇದರಲ್ಲಿ ಮೀಸಲಾತಿ ವಿವರ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಅಂದರೆ ಯಾರು ಸೇರ್ತಾರೆ ಅಂದರೆ ಮುಸ್ಲಿಮು, ಕ್ರಿಶ್ಚಿಯನ್ನರು, ಜೈನರು, ಬೌದ್ಧ, ಸಿಖ್ ಮತ್ತು ಪಾರ್ಸಿ 75%, SC ST ಮತ್ತು ಇತರ ವರ್ಗಗಳಿಗೆ 25%. ಇದು ಏನಿದೆ ರಿಸರ್ವೇಷನ್ ಅಂತ ಇದೆಯಲ್ಲ ಅದಿದೆ. ನೆಕ್ಸ್ಟ್ ಆನ್ಲೈನ್ ಅರ್ಜಿ ಸಲ್ಲಿಕೆ ಅಗತ್ಯವಿರುವ ದಾಖಲೆ. ಆನ್ಲೈನ್ ಸಲ್ಲಿಸ್ಬೇಕು, ಅರ್ಜಿ ಆಗಬೇಕಾದ್ರೆ ಏನೇನು ಡಾಕ್ಯುಮೆಂಟು ರಿಕ್ವೈರ್ಮೆಂಟ್ ಇದೆ ಅಂದರೆ SATS act, Aadhaar, ಚಾಲ್ತಿಯಲ್ಲಿರುವ ಮೊಬೈಲ್ ಸಂಖ್ಯೆ, ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ, ವಿಶೇಷ ವರ್ಗದ ಪ್ರಮಾಣ ಪತ್ರ, ಪಾಸ್ಪೋರ್ಟ್ ಸೈಜ್ ಫೋಟೋ, ಇಷ್ಟು ಡಾಕ್ಯುಮೆಂಟು ಮ್ಯಾಂಡೇಟರಿ ಆಗಿರುತ್ತೆ. ಹೇಳಿದ್ನಲ್ಲ ಇಷ್ಟು. ಇದನ್ನು ತಗೊಂಡು ನೀವು ಸೇವಾ ಸಿಂಧು ಪೋರ್ಟಲ್ಗೆ ಹೋಗಿ ನೀವು ಈ ಅರ್ಜಿ ಏನಿದೆಯಲ್ಲ ಅಧಿಸೂಚನೆ ನೀವು ಆನ್ಲೈನ್ ಅರ್ಜಿ ಸಲ್ಲಿಸ್ಬೋದು. ಗೊತ್ತಾಯ್ತಲ್ವಾ ಸ್ನೇಹಿತರೆ? ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ 6ನೇ ತರಗತಿ ಅಂದರೆ 5ನೇ ತರಗತಿ ಯಾರು ಪಾಸ್ ಆಗಿರ್ತಾರೆ ಅವ್ರು 6ನೇ ತರಗತಿಗೆ ಜಾಯಿನ್ ಆಗಿದ್ರೆ ಅವ್ರಿಗೆ ವಸತಿ, ಶಿಕ್ಷಣ ಎಲ್ಲ ಉಚಿತವಾಗಿ ದೊರೆಯುತ್ತದೆ. ದಯವಿಟ್ಟು ಯಾರಾದರೂ ತುಂಬ ಅಗತ್ಯ ಇರುವಂಥ ವಿದ್ಯಾರ್ಥಿಗಳು ಯಾರನ್ನ ಇದ್ದರೆ ದಯವಿಟ್ಟು ಅರ್ಜಿ ಸಲ್ಲಿಸಿ. ಈ ವಿಡಿಯೋನ ಶೇರ್ ಮಾಡಿ, ಬೇರೆಯವರು ಯಾರಿಗಾದರೂ ಅನುಕೂಲ ಆಗಲಿ. ಇದು ತುಂಬ ಜನಕ್ಕೆ ಉಪಯೋಗ ಆಗುವಂಥ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಆಗಿರುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೊಸ ಹೊಸ ನೇಮಕಾತಿ, ಹೊಸ ಹೊಸ ಯೋಜನೆಗಳ ಬಗ್ಗೆ ವಿವರ ತಿಳಿಸ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.